ಈ ತಾಲೂಕಿನ ಸಮಸ್ಯೆ ಬಗ್ಗೆ ಅರಣ್ಯದಲ್ಲಿರೋಂಥ ರೈತರಿಗೆ ತೊಂದರೆ ಆಗ್ತಾ ಇರೋದು ಫಾರೆಸ್ಟ್ ಇಲಾಖೆಯಿಂದ ಮತ್ತು ಶಿಕ್ಷಣ ಇಲಾಖೆಯಿಂದ ಸಾಗರದಲ್ಲಿ ಡಿಗ್ರಿ ಕಾಲೇಜಲ್ಲಿ ಮಕ್ಕಳಿಗೆ ಆಗ್ತಾ ಇರೋಂಥ ಅನಾನುಕೂಲಗಳನ್ನು ಬಗ್ಗೆ ಮಾತಾಡಿದ್ವಿ. ಇದನ್ನು ಸರಿಪಡಿಸೋಂಥ ಕೆಲಸ ಯಾರ್ದು ಅಂದರೆ ಈ ತಾಲೂಕಿನ ಶಾಸಕರು ಅಂತ. ಅದು ಸ್ಟೇಟ್ ಸಮಸ್ಯೆ ಇರ್ಬೋದು, ಜಿಲ್ಲೆ ಸಮಸ್ಯೆ ಇರ್ಬೋದು, ತಾಲೂಕು ಸಮಸ್ಯೆ ಇರ್ಬೋದು. ಅದನ್ನು ಸರ್ಕಾರದ ಗಮನಕ್ಕೆ ತಂದು ತಕ್ಷಣ ಸರಿಪಡಿಸ್ಬೇಕು. ಅಥವಾ ಇಲ್ಲದೆ ಹೋದರೆ ಈ ಶಿಕ್ಷಣ ಅಂತ ಸಮಸ್ಯೆ ಅಂತ ಬಂದಾಗ ಅದನ್ನು ಬದಲಿ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ಮಾಡ್ಬೇಕಾಯ್ತದು ಸ್ಟೇಟ್ ಸಮಸ್ಯೆ ಬಗೆಹರಿಯ ತನಕ. ಆ ವಿಚಾರವಾಗಿ ನಾವು ಒಂದಿಷ್ಟು ಹೇಳಿಕೆಗಳು ಕೊಟ್ಟಿದ್ವು. ಅದಕ್ಕೆ ಪ್ರತಿಯಾಗಿ ಮೊನ್ನೆ ನಿನ್ನೆ ಇಲ್ಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರು ಶಾಸಕರು ಎಲ್ಲ ಬರೆದು ಕಳಿಸಿದ್ದಾರೆ. ಅದನ್ನು ಕಳಿಸಿದ್ನ ಇಲ್ಲೊಬ್ಬ ಬಂದು ಓದಿದ್ದಾನೆ. ಅದನ್ನು ಓದಿದವ ಯಾರು? ಇಲ್ಲಿ ಆ ಪ್ರಾಧಿಕಾರದ ಸದಸ್ಯರು ಮಾಡ್ಕೊಂಡಿದ್ದಾರೆ ಅವರು, ರೈಟ್ ಹ್ಯಾಂಡ್ ಅಂತ ಹೇಳಿ ಶಾಸಕರು. ಅಲ್ಲಿ ದುಡ್ಡು ಹೊಡೆಯಮ್ಮ, ಅಲ್ಲಿಂದ ಸೀದಾ ಅವ್ರ ಊರಲ್ಲಿ ಹತ್ತಾರು ಎಕರೆ ಕಲ್ಕ್ವಾರೆ ಮಾಡ್ಕೊಂಡು ಸರ್ಕಾರಿ ಜಾಗದಲ್ಲಿ ಕಲ್ಕ್ವಾರೆ ಮಾಡ್ಕೊಂಡು ಲೂಟಿ ಹೊಡೆದಮ್ಮ. ಹೊಸನಗರದಲ್ಲಿ ಮರಳು ಮಾಫಿಯಾ ಮಾಡಿ ಮಣ್ಣು ತಗೊಂಡು ಮರಳು ಅಂತ ಮಾರಕ್ಕೆ ಹೋಗಿ ಅಲ್ಲಿ ಇಡೀ ಹೊಸನಗರ ಸೇರಿ ಓಡಿಸಿದ್ರು. ಅವ್ನು ಓಡಿಸಿಲ್ಲ ಅಂದ್ರೆ ಶಾಸಕರು ನೀವು ಬರಂಗಿಲ್ಲ ಅಂತ ಅಲ್ಲಿ ಇಡೀ ಪಕ್ಷದವ್ರು ಸೇರಿ ಒತ್ತಡ ಹಾಕಿದ್ರು, ಅಲ್ಲಿಂದ ಓಡಿಸಿದ್ರು. ನಂತರ ಭೀಮನೇರಲ್ಲಿ ಸರ್ವೆ ನಂಬರು 21ರಲ್ಲಿ ನೋಡಿ, ನಕಲಿ ಸಾಗರದಲ್ಲಿ ಏನೋ ನಕಲಿ ದಾಖಲೆ ಆಗ್ತಂದ್ರೆ ಅದು ಇವ್ರದೇ ಟೀಮ್. ಅದು ನಕಲಿ ದಾಖಲೆ ಮಾಡಿ ಬಗರಕುಮ್ ಯಾರ್ದೋ ಜಾಗನ ಬಗರಕುಮ್ ಇರೋದನ್ನ ಖರೀದಿ ಮಾಡಿ ಅದಕ್ಕೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಅದನ್ನ ಅವ್ರ ತಾಯಿ ಹೆಸರಿಗೆ ದಾನಪತ್ರ ಅಂತ ಮಾಡ್ಕೊಂಡಿದ್ದಾರೆ. ಇದನ್ನು ಯಾವಾಗ ಇದು ಅವನು ಅದ್ರ ಜೊತೆಗೆ ಕೋಟೆ ಕೊಪ್ಪದಲ್ಲಿ ರೈತರ ಜಮೀನ ಹೋಗಿ ಬೇಲಿ ಹಾಕಿ ನಕಲಿ ದಾಖಲೆ ಮಾಡ್ಕೊಂಡು ಹೊಡೆಯಕ್ಕೆ ಹೋದಂತವ. ಜೊತೆಗೆ ಇನ್ನೊಂದು ಮೊನ್ನೆ ಹುತ್ತದಿಂಬ ಪಾಪ ಅಲ್ಲಿ ಒಂದು 10 ಎಕರೆ ರೈತರು ಬಹಳ ವರ್ಷದಿಂದ ಮಾಡ್ಯಾರ ಇದೇ ಥರ ಈ ಕೋಟೆ ಕೊಪ್ಪದ ಥರ. ಅಲ್ಲಿ ಹೋಗಿದ್ರಂತೆ ಆನೋಟಲ್ಲಿ ಇದ್ದಾರೆ. ಅಲ್ಲಿ ಹೋಗಿ ಅದನ್ನೇ ನಮಗೆ ರಿಜಿಸ್ಟರ್ ಮಾಡಿಕೊಡ್ರಿ ಆ ದುಡ್ಡಿಗೆ, ನಿಮಗೆ ನಾವೆಲ್ಲ ರೈತರ ಹತ್ರ ಬಿಡಿಸಿದ್ವು ಅಂತೇಳಿ ಅವರು ಅಲ್ಲಿಂದ ಓಡಿಸ್ತಾರೆ. ಅದು ಕೊಡಲ್ಲ, ನಾವು ಅಲ್ಲೇ ರೈತರಿಗೆ ಕೊಡ್ತೀವಿ ಅಂತ ಅಲ್ಲಿ ಪಾಪ ರೈತರಿಗೆ ಕೊಟ್ಟಿದ್ದಾರೆ ಅವರೆಲ್ಲ ಸೇರಿ. ಇನ್ನೊಂದು ಇಲ್ಲಿ ನಿಮಗೆ ಹೇಳಿದ್ದಾರೆ, ನಾವು ಪ್ರೆಸ್ ಮೀಟ್ ಮಾಡೋಕ್ಕೆ ಬರ್ತಿಲ್ಲ ಅಂತ. ಯಾತಕ್ಕೆ ಮಾಡಕ್ಕೆ ಬರಲ್ಲ ಅಂತ ನಾನು ಹೇಳ್ತೀನಿ ಅಂತ. ಇಲ್ಲಿ ಹೋದ ಸಾರಿ kagodu thimmappaನವರಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿ 10,000 ಜನ ಸೇರಿಸ್ತು ಅಂತ ಹೇಳಿ ಇಡೀ ತಾಲೂಕಲ್ಲಿ ಒಂದು 25ರಿಂದ 50 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿ 250 ಜನ ಸೇರಿಸಿ 2-3 ಲಕ್ಷ ಖರ್ಚು ಮಾಡಿ ದುಡ್ಡು ಹುಡ್ಕೊಂಡು ಕಳ್ಳ ಅವ. ಅವನ್ನ ಇಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕೆ ಕಳಿಸಿದ್ದಾರೆ ಇಲ್ಲಿ. ಅದನ್ನು ನಮ್ಮ ವಿರುದ್ಧ, ಪಕ್ಷದ ವಿರುದ್ಧ.
ಹಾಗಾಗಿ ಅಂಥವನ್ನ ಕಳಿತಾರೆ. ನಾವು ಕೇಳಿರೋದು ಏನು ಅಂದರೆ, ಶಾಸಕರಿಗೆ ತಾವು ಜವಾಬ್ದಾರಿ ಸ್ಥಾನ, ಅದು ಶಾಸಕರ ಸ್ಥಾನ, ಅದನ್ನ ಏನಾದ್ರು ಸರ್ಕಾರ ಗಮನಕ್ಕೆ ತಂದು ಇಲ್ಲಿ ಆಗು ಹೋಗುಗಳ ಸಮಸ್ಯೆ ಬಗ್ಗೆ ನೀವು ಅಲ್ಲಿ ಸರ್ಕಾರ ಗಮನಕ್ಕೆ ತಂದು ಬಗೆಹರಿಸಬೇಕು ಅಂತ. ನೀವು ಶಾಸಕ ಅಲ್ಲದೆ ಹೋಗಿದ್ರೆ ನೀವು ನಿಮ್ಮ ಅಭಿಮಾನ ಇರ್ಬೋದು, ನಿಮ್ಮ ಅಭಿಮಾನ ಇರ್ತಂದ್ರೆ ಅವ್ರ ಮನೆ ಹೋಗಿರ್ಲಿ, ನಮಗೆ ತೊಂದರೆ ಇಲ್ಲ. ಆದರೆ ಅಲ್ಲಿ ಶಾಸಕ ಅಂತ ಬಂದಾಗ ನಾವು ಅವರಿಗೆ ಹೇಳಿದ್ವಿ, ಅವ್ರು ಅಲ್ಲದೆ ಹೋಗಿದ್ರೆ ಬೇರೆ ಯಾರ ಆ ಪ್ಲೇಸಲ್ಲಿ ಇದ್ರು ಸಮೇತ ನಾವು ವಿರೋಧ ಪಕ್ಷ ನಾವು ಹೇಳೋರೆ ಅದನ್ನ. ಇದನ್ನ ಈ ತಾಲೂಕಿನ ಸಮಸ್ಯೆಗಳನ್ನ ಶಾಸಕರೇ ಬಗೆಹರಿಸ್ಬೇಕು, ಅದನ್ನ ನೀವು ಅದನ್ನ ಮಾಡ್ರಿ ಅಂತೇಳಿ. ಇವರು ಶಾಸಕರು ಹೇಳಕ್ಕಾಗದೆ, ಆ ಸಮಸ್ಯೆ ಬಗ್ಗೆ ಹೇಳಕ್ಕಾಗದೆ ಯಾರನ್ನ ಇಲ್ಲಿ ಲೂಟಿ ಹೊಡೆಯ ಅಂತಾರನ್ನ ಫ್ರಾಡ್ಗಳನ್ನ ಕಳಿಸಿ ಇಲ್ಲಿ ಮಾಡ್ತಾರೆ. ಪಾಪ ಅಕ್ಕಪಕ್ಕ ಕೂತಂತವ್ರು ಅದು ಒಂದು ವಾರದಿಂದ ಅವ್ರಿಗೆ ಹೇಳಿ ಹೇಳಿ ಅವ್ರು ಯಾರು ಬರ್ತಿರಲ್ಲ, ಅವರೆಲ್ಲ ನನ್ನ ಸ್ನೇಹಿತರೆ. ಆದರೆ ಅವರು ಪಾಪ ಒಂದು ವಾರದಿಂದ ಹೇಳಿ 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 ಏನೋ ನಿನ್ನೆ ಒಂದು ಡೇಟ್ ತಗೊಂಡು ಬಂದಾರೆ. ಯಾಕಂದ್ರೆ ಇವ್ರು ಪ್ರೆಸ್ ಮೀಟ್ ಮಾಡೋಕ್ಕೂ ಜನ ಇಲ್ಲ ಇಲ್ಲಿ, ಹಂಗಾಗಿದೆ. ಹಾಗಾಗಿ ಅದನ್ನ ಹೇಳ್ಯಾರೆ. ಆಮೇಲೆ ಇವನು ಹೇಳ್ದವ ಯಾರು? ಪಕ್ಷದ kagodu thimmappaನ ಸನ್ಮಾನದಲ್ಲಿ ಇಡೀ ತಾಲೂಕಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ಕೆಟ್ಟ ಹೆಸರು ತಂದಿ ಅಂತ ಹೇಳಿ ಕೇಳಕ್ ಹೋದ್ರೆ ಏನೋ ಹೇಳಿ ಇದೇ ಪಕ್ಷದವರು ತಾಲೂಕ್ ಪಂಚಾಯತಿ ಎದುರುಗಡೆ ಒದೆ ಕೊಟ್ಟ, ಒದೆ ತಿಂದವನು, ಪಬ್ಲಿಕ್ ಸಾರ್ವಜನಿಕರ ಎದುರುಗಡೆ ಒದೆ ತಿಂದವ ಇಲ್ಲಿ ಬಂದು ಹೇಳ್ದವ. ಹಾಗಾಗಿ ಅದನ್ನೆಲ್ಲ ಮುಚ್ಚಾಕಕ್ಕೋಸ್ಕರ ಇವ ಈ ಶಾಸಕರು, ತಾಲೂಕಿನ ಶಾಸಕರು 3 ಬಾರಿ ಆಯ್ಕೆ ಆಗಿದ್ದಾರೆ. ಆದರೆ ಅದನ್ನ ಈ ಸಮಸ್ಯೆ ಬಗ್ಗೆ ಹೇಳಿದಾರೆ ಅಂದರೆ ಅದಕ್ಕೆ ನಾವು ಯಾವ ರೀತಿ ಕ್ಲಾರಿಫಿಕೇಶನ್ ಕೊಡಬೇಕು, ಅದಕ್ಕೆ ಅದು ಯಾವ ಹಂತದಲ್ಲಿದೆ, ನಾವು ಮುಂದೆ ಏನು ಮಾಡ್ತೀನಿ ಅಂತ ಹೇಳೋದು ಬಿಟ್ಟು ಇಲ್ಲಿ ಯಾರನ್ನೋ ಲೂಟಿಕೋರನ್ನ ಕಳಿಸಿ ಇಲ್ಲಿ ಅವನು ಕಳಿಸಿ ಸ್ಟೇಟ್ಮೆಂಟ್ ಕೊಡೋಂಥ ಕೆಲಸ ಅಲ್ಲ ಶಾಸಕರೇ. ನಿಮಗಿದು ಶೋಭೆ ತರೋದು ಇಲ್ಲ. ನಿಮ್ಮ ಶಾಸಕರ ಸ್ಥಾನವನ್ನು ಜವಾಬ್ದಾರಿಯಿಂದ ನಿಭಾಯಿಸಿ. ಇಷ್ಟು ದಿವಸ ಅಂತೂ ಆಯಿತು. ಈ ತಾಲೂಕಲ್ಲಿ ಎಷ್ಟು ಸಮಸ್ಯೆಗಳಿದಾವೆ? ಇವತ್ತು ಫಾರೆಸ್ಟಿಂದ ನೋಟಿಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಗಮನ ಇಲ್ಲ, ಹೋಗಿ ಗಿಡ ನೆಡ್ತಾ ಇದ್ದಾರೆ. ಇಲ್ಲ, ಡಿಗ್ರಿ ಕಾಲೇಜಲ್ಲಿ 70 ಮಕ್ಕಳು ಪಾಪ ಒಂದು ತಿಂಗಳಿಂದ ಪಾಠ ಆಗ್ತಾ ಇಲ್ಲ, ಇದಾರೆ ಮನೇಲಿದ್ದಾರೆ. ಅದು ಸ್ಟೇಟ್ ಸಮಸ್ಯೆ ಇರ್ಬೋದು, ಆದರೆ ಇಲ್ಲಿ ತಾಲೂಕಲ್ಲಿ ಬದಲಿ ವ್ಯವಸ್ಥೆ ಮಾಡ್ಬೇಕಾಯ್ತಲ್ಲ. ಯಾರು ಇರಲಿಲ್ಲ ಹಂಗಾರೆ ಯಾರು ರಿಟೈರ್ಡ್ ಲೆಕ್ಚರ್ಗಳು ಅಥವಾ ಯಾರು ಕರ್ಸಿ ಮಾಡ್ಬೇಕಾಯ್ತು. ಈ ಶಾಸಕರ ಜವಾಬ್ದಾರಿ ಇರ್ಬೋದು. ಇವ್ರಿಗೆ ಜವಾಬ್ದಾರಿ ಹೇಳಿ ಕೂಡಲೇ ಯಾರನ್ನ ಲೂಟಿಕೋರನ್ನು ಕಳಿಸಿ ಇಲ್ಲಿ ಎಚ್ಚರಿಕೆ ಕೊಡಿಸ್ತಾರೆ ನೀವು ನಮಗೆ. ಹಾಗಾಗಿ ಈ ಥರದವರು. ಇನ್ನೊಂದು ಕಡೆ ಹೇಳಿದ್ದಾರೆ, ಇಲ್ಲ ಕಾಂಗ್ರೆಸ್ ನಾವೆಲ್ಲ ಬಿಟ್ಟು ಅವ್ರನ್ನ ಕಳಿಸಿದ್ವಿ ಅಂತ. ನಾನು ಕಾಂಗ್ರೆಸ್ ಬಿಡೋದು 15 ವರ್ಷ ಇದ್ದೆ. 15 ವರ್ಷ ಇದ್ರೆ kagodu thimmappaನವ್ರು ಇದ್ರು ಕೇಳ್ರಿ, ಇಡೀ ಕಾಂಗ್ರೆಸ್ನರಿಗೆ ಗೊತ್ತು ಕೇಳ್ರಿ. ನಾವು 1 ರೂಪಾಯಿ ಯಾರ ಹತ್ರ ಸಾರ್ವಜನಿಕರು ಹೋಗಿ ಹಣ ಸಂಗ್ರಹಣೆ ಮಾಡಿ ಕಾರ್ಯಕ್ರಮ ಮಾಡಿರಲ್ಲ. ಹುಟ್ಟಿದಬ್ಬನು ಮಾಡಿ ಪಕ್ಷದ ಕಾರ್ಯಕ್ರಮವನ್ನು ಬೇಕಾದಷ್ಟು ಮಾಡಿದ್ವಿ. ಆದರೆ ನಿಮ್ಮಂಗೆ ಹುಟ್ಟಿದಬ್ಬ ಮಾಡ್ತೀನಿ ಅಂತ 50 ಲಕ್ಷ ರೂಪಾಯಿ ಗಟ್ಟಲೆ ಕಲೆಕ್ಷನ್ ಮಾಡಿ ಹೊಡ್ಕೊಂಡು ಹೋಗಿಲ್ಲ. ಈಗ ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟಿದ್ದು ಇಂಥ ಮೂರ್ಖನ ಹತ್ರ, ಇಂಥ ಭ್ರಷ್ಟಾಚಾರಿ ಹತ್ರ, ಇಂಥ ಇವ್ರ ಹತ್ರ ಇರಬಾರ್ದು ಅಂತೇಳಿ, ಇಂಥ ಲೀಡರ್ಶಿಪ್ಪಲ್ಲಿ ನಾವು ಇರಬಾರ್ದು ಅಂತ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಂದ್ವಿ. ಈಗಲೂ ನನಗೆ ಒಳ್ಳೆ ಅಭಿವೃದ್ಧಿ ಮಾಡೋ ಅಂಥವ್ರು, ಒಳ್ಳೆ ಪಕ್ಷದ ಜೊತೆಗೆ ನಮಗೆ ಸಂಸದರು ಒಳ್ಳೆ ಕೆಲಸ ಮಾಡೋರಿದ್ರು, ನಮಗೆ ಮಾಜಿ ಸಚಿವರು ಹಾಲಪ್ಪನವರು ಅಧಿಕಾರ ಇಲ್ಲದೆ ಹೋದ್ರು ಸಹ ಈ ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ತಾರೆ, ಈ ಕ್ಷೇತ್ರದ ಬಗ್ಗೆ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾರೆ. ಆ ನಿಟ್ಟಿನಲ್ಲಿ kagodu thimmappa ನಂತರ ಒಬ್ಬರು ಒಳ್ಳೆ ಲೀಡರ್ ಬೇಕಲ್ಲ ಅಂತ ನಾವು ಇವತ್ತು ಹಾಲಪ್ಪನವ್ರ ನಾಯಕತ್ವದಲ್ಲಿ ಪಕ್ಷ ಸೇರಿ ಆಮೇಲೆ ಉಚ್ಚಾಟನೆ ನಿಮ್ಮ ಯೋಗ್ಯತೆಗೆ ಎಲ್ಲಿ ಹೆದರಿ ಹೆದರಿ ಮತ್ತೆ ಎಲ್ಲಿ ಪಕ್ಷ ಸೇರ್ಬಿಡ್ತಾರೋ ಅಂತ ಉಚ್ಚಾಟನೆ ಮಾಡಿದ್ರೆ ಅದು ನಿಮ್ಮ ಅವಿವೇಕಿತನ. ಅದು ನಿಮ್ಮಂಥ ಭ್ರಷ್ಟ ಹತ್ರ, ನಿಮ್ಮ ಹತ್ರ ಈ ಟಾಟಾ ಮಾಡಿ ಹೋಗೋ ಅಂತಾರ ಹತ್ರ ನಾವು ಲೀಡರ್ಶಿಪ್ ಅಲ್ಲಿ ನಾವು ಇರೋ ಅಂತಾರಲ್ಲ, ಆಯ್ತಾ? ಆಮೇಲೆ ಮತ್ತೆ ಇನ್ನು ಹೇಳಿದ್ದಾರೆ ಅವ್ರ ಹತ್ರ BJP ಎಲ್ಲಿದ್ದಾರೆ ಅಂತ ನೋಡಿ, ಇಲ್ಲೆಲ್ಲ ಕೂತಾರೆ, ಎಲ್ಲ ನಮ್ಮ ಹೋಬಳಿಯ ಅದು 2-3 ಪಂಚಾಯತಿಯಲ್ಲಿ ಎಲ್ಲ ಪ್ರಮುಖ ಸ್ಥಾನದಲ್ಲಿ ಇದ್ದಂತೆ ಇವೆಲ್ಲರೂ ನನ್ನ ಜೊತೆ ಬಂದವರು ಇದ್ದಾರೆ, ಪ್ಲಸ್ BJPಯಲ್ಲಿ ಇದ್ದಾರಂತರು ಇದ್ದಾರೆ. ಯಾವ ಏರಿಯಾದಲ್ಲಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಹೋಬಳಿಯಲ್ಲಿ ಹೇಳ್ರಿ ಎಷ್ಟು ಜನ BJP ಸೇರಿಸಿ ನಾವು ಪ್ರೆಸ್ ಮೀಟ್ ಮಾಡಬೇಕು, ಯಾವ ನಾಯಕರ ಜೊತೆ ಸೇರಿ ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ. ನಿಮಗೆ ಉಗಿಯೋಕೆ ನಮ್ಗೆ ಇಡೀ ಅಷ್ಟು ಬೇಕಾಗಿಲ್ಲ. ನೀವು ಮಾಡೋ ಕೆಲಸಕ್ಕೆ, ಭ್ರಷ್ಟಾಚಾರಕ್ಕೆ, ನಿಮ್ಮ ಅವ್ಯವಹಾರಕ್ಕೆ ಸಾಕು, ಆಯ್ತಾ? ಬೇಕು ಅಂದ್ರೆ ಇಡೀ ಹೋಬಳಿ ಮುಂದಿನ ದಿನಗಳಲ್ಲಿ ನಾವು ಅದನ್ನೇ ಮಾಡ್ತೀವಿ. ಹೋಬಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಇನ್ನು ಹೋರಾಟನೂ ಸಹ ಪ್ರಾರಂಭ ಮಾಡ್ತೀವಿ, ನಿಮ್ಮ ಬಣ್ಣ ಬಯಲು ಮಾಡ್ತೀವಿ ಬೇರೆ. ಆಮೇಲೆ ಈ ರೀತಿಯ ಅವರು ಅದೇ ಕ್ಯಾಸೆಟ್ಟು ನಮ್ಮನ್ನೇ ಹೇಳಿದ್ದೆ, ಇನ್ನೇನು ಅವ್ರು ಬಂದ್ರೆ ಅದೇ ಹಳೆ ಹಳೆ ಕ್ಯಾಸೆಟ್ಟು ನಿಮ್ಮ ಕ್ಯಾಸೆಟ್ ಚೋರರಿಗೆ ಅದೇನೋ ಇದ್ರದ್ದು ಹೇಳಿದ್ರಲ್ಲ, ಗಣಪತಿ ಹಬ್ಬದ್ದು ಕುಣಿಬೇಕು, ಅವ್ರಿಗೆ ಸಪೋರ್ಟ್ ಕೊಡ್ಬೇಕು, ಎಲ್ಲ ಕೊಡ್ಬೇಕು. ಆದರೆ ಅದನ್ನ ಪ್ರಚಾರಕ್ಕಾಗಿ ಮಾಡಬೇಡ್ರಿ ಅಂತ ಹೇಳಿ. ನೀವು ಹೊಡೆದಿರೋ ದುಡ್ಡಲ್ಲಿ, ಬಿಟ್ಟಿದ್ದ ದುಡ್ಡಲ್ಲಿ ಅಲ್ವೇ ಗಣಪತಿ ಸಂಘದಲ್ಲಿ ಯಾಕೆ ಅಶಾಂತಿ ಸೃಷ್ಟಿ ಮಾಡ್ತೀರಿ ಅಂತ. ಎಷ್ಟು ಜನ ಗಣಪತಿ ಸಂಘದಲ್ಲಿ ನಿಮ್ಮ ಟೀ ಶರ್ಟ್ ನೀವು ಕೊಟ್ಟರೆ ನಾವು ಒಯ್ಯಲ್ಲ ಅಂತ ದುಡ್ಡು ಒಯ್ಯಲ್ಲ ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಒಯ್ದಿಲ್ಲ? ನಿಮ್ಮ ಅನಿವಾರ್ಯ ಪಾಪ ಗಣಪತಿ ಸಂಘದಲ್ಲಿ ಹೋದಾಗ ಎಲ್ಲರೂ ಇರ್ತಾರೆ ಅಂತ ಆ ಕಡೆ ಕಾರ್ಯಕರ್ತರು ಈ ಕಡೆ ಕಾರ್ಯಕರ್ತರು ಬೇಜಾರಾಗುತ್ತೆ ಅಂತ ಆ ಟೀ ಶರ್ಟ್ ಇಸ್ಕೊಂಡು ಎಷ್ಟು ಜನ ಹಾಕಿದ್ದಾರೆ? ಅದನ್ನ ಅಶಾಂತಿ ಸೃಷ್ಟಿ ಮಾಡಬೇಡ್ರಿ ತಾಲೂಕೊಳಗೆ ಅಂತ ಹೇಳಿದ್ರೆ ಅದಕ್ಕೆ ನೀನು ಹಾಕಿ ಕುಣಿ, ನೀವು ಹಾಕಿ ಕುಣೀರಿ ಅಂತ ನಿಮಗೆ ಅವಿವೇಕಿಗಳಲ್ಲ ನಾವು ಹಾಕಿ ಕುಣಿ ಹಾಕಿ. ನಮಗೆ ಒಂದಿಷ್ಟು ಪ್ರಜ್ಞೆ ಇದೆ, ಯಾವ್ಯಾವ ಕಾರ್ಯಕ್ರಮದಲ್ಲಿ ಯಾವ್ಯಾವ್ದಕ್ಕೆ ಕೊಡಬೇಕು, ಯಾವ್ಯಾವ್ದಕ್ಕೆ ಹೇಳ್ಬೇಕು ಅನ್ನೋದು ನಮಗೊಂದು ಪ್ರಜ್ಞೆ ಇದೆ, ಆಯ್ತಾ? ನಾವು ಅಂಥವ್ರ ಜೊತೆ ಬೆಳೆದು ಇವ್ರು ಬೆಳೆದು ಬಂದಿರೋ ಹಾದಿ ನಮಗೆ ಗೊತ್ತಿಲ್ವಾ? ಹಾಗಾಗಿ ಇವ್ರು ಶಾಸಕರು ಅದಕ್ಕೆ ಉತ್ತರ ಕೊಡೋಬಿಟ್ಟು ನಾವು ಕೇಳ್ತಿರೋ ಶಾಸಕರಿಗೆ, ಶಾಸಕರು ಉತ್ತರ ಕೊಡೋಬಿಟ್ಟು ಯಾರಿಗೂ ಹೇಳ್ತಾರೆ? ಶಾಸಕರು ಯಾವಾಗ ಉತ್ತರ ಕೊಟ್ಟರೆ 2.5 ವರ್ಷದ ಇವ್ರು ಏನಿದ್ರು ಭ್ರಷ್ಟಾಚಾರ ಮಾಡ್ತಾರೆ ಅದೊಂದೇನಾ? ಇವರಿಗೆ ಭ್ರಷ್ಟಾಚಾರದ ಇವ್ರು ಶಾಸಕರ ಬಗ್ಗೆ ಹೇಳಂಗಿಲ್ಲ ಅಂತೆ. ನಮಗೆ ಎಚ್ಚರಿಕೆ ಕೊಡೋಕ್ಕೆ ಬಂದರೆ ನಿಮ್ಮಂಥ ಶಾಸಕರನ್ನ, ನಿಮ್ಮ ನಾಯಕರನ್ನ, ನಿಮ್ಮಂತರನ್ನ ನಾನು ಭಾಳ ಜನ ನೋಡೀನಿ. ನಿನ್ನಂತರನ್ನಂತೂ ಭಾಳ ಜನ ನನ್ನ ನೋಡಿ ಹೋಗಿದ್ದಾರೆ ಈಗಾಗಲೇ. ಅವೆಲ್ಲ ಕೈಯು ಬಾಯೆಲ್ಲ ಬಿಟ್ಬಿಡೋಕೆ ನನ್ನ ಹತ್ರ ನಡೆಯಲ್ಲ ಅದು. ಹಾಗಾಗಿ ಶಾಸಕರಿಗೆ ನಾನು ಹೇಳೋದಂದ್ರೆ, ನೀವು ಶಾಸಕ ಸ್ಥಾನನ ಜವಾಬ್ದಾರಿಯಿಂದ ನಿಭಾಯಿಸ್ರಿ. ಈ ತಾಲೂಕಿನ ಸಮಸ್ಯೆಗಳಿಗೆ ಮಾಡಿ, ಅದು ಆಗೋದು ಬಿಡೋದು ಬೇರೆ, ಆದರೆ ನಿಮ್ಮ ಜವಾಬ್ದಾರಿ ಅದು. ಈಗ 5 ವರ್ಷ ಹಾಲಪ್ಪನವ್ರು ಇರ್ಬೇಕಾದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಮಾಡಿ ಎಲ್ಲ ಸಮಸ್ಯೆಗಳನ್ನು ಸರ್ಕಾರ ಗಮನಕ್ಕೆ ತಂದು ಸಾಲ್ವ್ ಮಾಡ್ತಾರಲ್ಲ, ಅದರಲ್ಲಿ 10-20% ಸಾಲ್ವ್ ಆಗದೇ ಇರ್ಬೋದು ಕಾನೂನು ತೊಡಕಿನಿಂದ, ಆದರೆ ಮಾಡ್ತಾರಲ್ಲ ಎಲ್ಲನ್ನು. ಇವರಿಗೆ ಹೇಳಿ ಅವರಿಗೆ ನಾವು ವಿರೋಧ ಪಕ್ಷ ಕಾಂಗ್ರೆಸ್ಸಲ್ಲಿದ್ದೆ, ಹಾಲಪ್ಪನವ್ರ ಬಗ್ಗೆ BJP ಬಗ್ಗೆ ನಾವು ಹೇಳ್ದಾಗ ಅವರು ಅದನ್ನು ಇದೇ ರೀತಿ ಬಂದು ನಮಗೆ ಹೆದರಿಕೆ ಆಗ್ತಿದ್ರ, ಎಚ್ಚರಿಕೆ ಕೊಡ್ತಿದ್ರ. ಅವ್ರು ಹೌದು ಹೆಂಗೆ ಮಾಡಿ ಸರಿ ಆಯಿತು ಅಂತೇಳಿ ಅದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಅದ್ರ ಬಗೆಹರಿಸಂತ ಪ್ರಯತ್ನ ಮಾಡ್ತಿದ್ರು ಅದನ್ನು. ಹಾಗಾಗಿ ಅದನ್ನ ಯಾರ್ಯಾರು ಗಮನಕ್ಕೆ ತರಬೇಕಾಯ್ತು ಅವ್ರ ಗಮನಕ್ಕೆ ತರಾರ ಅವರು. ಇವ್ರಿಗೆ ಪಕ್ಷದವರಿಗೆ ಹೆದರಿಕೆ ಆಗ್ತಾರೆ, BJP ಇಲ್ಲ ಇವರೆಲ್ಲ ಬಂದ್ರೆ ಚೇಲಗಳು ಅಂತ. ನೀನು ಯಾರು ಅಲ್ಲಿ ಹೋದಾಗ? ನಮಗ್ಯಾರೋ ಅಭಿಮಾನಕ್ಕೆ ಬಂದಾರ ಸಾಕಷ್ಟು ಜನ ಈಗಲೂ ಇದ್ದಾರೆ. ನನಗೆಲ್ಲ ಪಕ್ಷದಲ್ಲೂ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀ ಹಿಂಗೆ ಹೇಳಿದ್ರೆ ನೀನು ಮೊನ್ನೆ ಅಕ್ಕಪಕ್ಕ ಕೂತಿದ್ದಲ್ಲ ಅವ್ರನ್ನೇ ಕರ್ಸಿ ಪ್ರೆಸ್ ಮೀಟ್ ಮಾಡ್ತೀನಿ. ಆ ಇದು ಗೌರವ ನನಗೆ ಇದೆ ಈಗಲೂ. ನಿನಗೆ ಪ್ರೆಸ್ ಮೀಟ್ ಮಾಡೋಕ್ಕೆ ವಾರಗಟ್ಟಲೆ ಬೇಕಾಯ್ತು 4 ಜನ ಕರ್ಸಕ್ಕೆ. ಅದು ಶಾಸಕರ ಹತ್ರ ಫೋನ್ ಮಾಡಿಸಿ ಬಂದಿದ್ಯಾ ಇಲ್ಲಿ. ಹಾಗಾಗಿ ಇಂಥವೆಲ್ಲ ಬೂಟ ಅಡಿಕೆಗಳನ್ನ ಬಿಟ್ಬಿಡ್ರಿ, ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಿ. ಇಂಥವ್ರನ್ನೆಲ್ಲ ಹೊರಗೆ ಹೋಗ್ಲಿ ಅಂತ ಪಕ್ಷ ಕೆಟ್ಟ ಹೆಸರು ತರ್ತೀರಿ ಅಂತ ಪಬ್ಲಿಕ್ ವಧೆನೂ ಕೊಟ್ಟಾರೆ, ಆಯ್ತಾ? ಅದೇನು ಗೊತ್ತಿಲ್ವ ಅಂದ್ರೆ ತಾಲೂಕಲ್ಲಿ ನಮಗೆ. ಹಾಗಾಗಿ ಇನ್ನೊಂದು ಕಡೆ ಹೇಳಿದ್ದಾರೆ ಏನೋ ವೈನ್ ಶಾಪಿಂದ, ವೈನ್ ಶಾಪ್ ಎಲ್ಲ ಇದು ಮಾಡಿದೆ ಅಂತ. ನಿಮ್ಮ ಶಾಸಕರು ಹೋಗಿ ಕೇಳು. ನಮ್ಮ ವೈನ್ ಶಾಪಿಗೆ ಇಡೀ ಕಾಗೋಡು ರಂಗಮಂಚದಲ್ಲಿ 50-100 ಜನ ಸಮ್ಮುಖದಲ್ಲಿ ಏನು ಹೇಳಿದ್ರು, ಏನು ಕೊಟ್ಟಿದ್ರು, ಯಾವ್ದಕ್ಕಾಗಿ ನಾನು ಹಿಂಗೆ ಮಾಡ್ತಾ ಇದ್ದೀನಿ, ಗೋಪಾಲಕೃಷ್ಣ ಅವರು ನಂಗೆ ತೊಂದರೆ ಕೊಡ್ತಾ ಇದ್ರೆ 6 ತಿಂಗಳು ಸುಮ್ಮನೆ ಇರ್ರಿ ಅಂತ ದುಡ್ಡು ಕೊಟ್ಟಿದ್ನು, ಅವ್ನು ಹಂಗೆ ನಂಗೆ ಕೊರದಿ ಕೊಟ್ಟಿದ್ನು, ಹಂಗೆ ಬಿಟ್ಟಿದ್ನು ಅಂತೇಳಿ ಹೋಗಿ ಅವ್ನು ಕೇಳ್ರಿ, ಆಯ್ತಾ? 100 ಜನ ಇದ್ರು, ಇಡೀ ತಾಲೂಕಿನ ಕಾಂಗ್ರೆಸ್ನ ಲೀಡರ್ಗಳಿದ್ರು. ನೀನು ಅವನಿಗೆ ಕುಮ್ಮ ಕೊಟ್ಟು ಏನು ಮಾಡಿದ್ರೆ ಎಲ್ಲದೂ ಗೊತ್ತಿದೆ. ನೀನು ಅದನ್ನು ಅನುಭವಿಸಿದ್, ನಿಮ್ಮ ಶಾಸಕರು ಅನುಭವಿಸಿದ್ರು ಅದನ್ನ ಯಾರನ್ನ ನಮ್ಮನ್ನು ಹಿಡ್ಕೊಂಡು ಹೋಗಿ ಕೇರಳಕ್ಕೆ ಹೋಗಿ ಕಾರಂತೂರಿಗೆ ಹೋಗಿ ದೇವಸ್ಥಾನಕ್ಕೆ ಅಯ್ಯೋ ನನಗೆ ಭಾಳ ಇನ್ನೇನು ಕಷ್ಟ ಅಂತ ಹೇಳಿ ಎಲ್ಲರ ಹತ್ರ ಕಾಡಿ ಬೇಡಿ ಕರ್ಕೊಂಡು ಹೋಗಿ ದೇವ್ರಿಗೆ ಕಾಣಿಕೆ ಹುಂಡಿ ದುಡ್ಡು ಯಾರು ಕೊಡಿದ್ರು ಹೋಗಿ ಕೇಳ್ಕೆ ಹೋಗಿ ನಿಮ್ಮ ನಾಯಕರನ್ನ ಹೋಗಿ. ಅದನ್ನು ನಮ್ಮ ಹತ್ರ ಎಲ್ಲ ಹೇಳಕ್ ಬರಬೇಡ. ಆದರೆ ಆದರೂ ಸರಿಯಾಗಿಲ್ಲ ಅನ್ನೋದಕ್ಕಾಗಿ ಬಿಟ್ಟು ನನ್ನ ಬಗ್ಗೆ ಹೇಳ್ತಾರೆ. ಅವು ಯಾರು ಎಷ್ಟು ಜನರಿಗೆ ಮೋಸ ಮಾಡದಂತಾರು ಏನು ಇಲ್ವಾ? ಇಲ್ಲಿ ಮಲಂದೂರಲ್ಲಿ ಎಷ್ಟು ಎಕರೆ ಸರ್ಕಾರಿ ಭೂಮಿ ಹೊಡೆದಾರೆ ಅವರು? 25 ಎಕರೆ ಸರ್ಕಾರಿ ಭೂಮಿ, 25 ಕೋಟಿ ರೂಪಾಯಿ ಸರ್ಕಾರಿ ಭೂಮಿ ಐತಿ ಅವರ ವೈನ್ ಶಾಪ್ನವರು. ಅವನ ಬಗ್ಗೆ ಪರಕಟ್ ನೀವು ಬರ್ತೀರ, ಬೇಲಿ ಹಾಕಿದ್ದಾರೆ ಅಕ್ಕಪಕ್ಕದ ಬಡವ್ರದೆಲ್ಲ ಹೇಳಿ ನನಗೆ ಹೇಳ್ತಾರೆ. ನಾನು 100% ಪ್ರಾಮಾಣಿಕವಾಗಿ ಕೃಷಿ ಮಾಡಿದ ದುಡ್ಡು ಮೇಲೆ ನಾವು ಪಕ್ಷ ಸಂಘಟನೆ ಮಾಡೋದು, ಕೇಳಿದರೆ ಸಹಾಯನೂ ಮಾಡ್ತೀವಿ. ನನ್ನ ಜೊತೆಗೆ ನಿಮ್ಮನ್ನ ಯಾರನ್ನಾರು ಬಿಡ್ರಿ ಒಂದು ವರ್ಷ ನೋಡೋಣ, ನಾನೇನು ಮಾಡ್ತೀನಿ ಅಂತ ನೋಡಲಿ, ನಿಮ್ಮ ಜೊತೆ ನಾನು ಬಿಡ್ತೀನಿ, ನಿಮ್ಮ ಅವ್ಯವಹಾರಗಳನ್ನು ನಾನು ನೋಡ್ತೀನಿ. ಹಾಗಾಗಿ ಅಲ್ಲ ಬಿಡ್ರಿ. ಆಮೇಲೆ ಏನು ವೈನ್ ಶಾಪ್ ಹೋದ ಕೂಡಲೇ ಅವತ್ತು ಕಾಗೋಡು ತಿಮ್ಮಪ್ಪನವ್ರಿಗೆ ಏನು ಹೇಳ್ದ ಅಂತ ಇವ್ರಿಗೆ ಗೊತ್ತಿಲ್ವಾ? ಕಾಗೋಡು ತಿಮ್ಮಪ್ಪನವ್ರಿಗೆ ನಾವು ಸಪೋರ್ಟ್ ಮಾಡೋದಕ್ಕೋಸ್ಕರನೇ ವೈನ್ ಶಾಪಿಗೋಸ್ಕರ ಇವ್ನು ಎಷ್ಟು ಕೊಡಬೇಡ ಅಂತೇಳಿ ನಿಂತು ನಮ್ಮ ಬರ್ಮಣ್ಣವರಿಗೆಲ್ಲ ಗೊತ್ತು. ಅವತ್ತು ಜೊತೆಗಿದ್ರು, ಅವ್ರ ಜೊತೆಗೆ ಹೋದರು. ಎಷ್ಟು ಜನ ಕಳಿಸಿದ್ರೆ ಅಲ್ಲಿ ಬೀಗ ಹೊಡೆದು ಮಾಡೋಕ್ಕೆ ನಿನ್ನ ಹಣೆ ಬರ, ನಿಮ್ಮ ನಾಯಕನ ಹಣೆ ಬರ ನಂಗೆ ಗೊತ್ತಿಲ್ವೇ, ಯಾರ್ಯಾರು ಎಷ್ಟು ಮನೆ ಮುರಿದಾರೆ ಅಂತೇಳಿ. ನಾನು ಹೇಳ್ತೀನಿ ಕೇಳು, ನಾನು 100% ನಾಟಕ ಒಂದು ವೇಳೆ ನಮ್ಮ ಮನೆ ಹಿಂದೆ ಕೊಯ್ದ್ರೆ 10 ಮನೆ ಕಟ್ಟಿವು, ಯಾರ್ದು ಮನೆ ಮುರಿದಿಲ್ಲ. ಆ ನಾಟಕ ಕೊಟ್ಟದ್ರಿಂದ 10 ಮನೆ ಕಟ್ಟಿದ್ದಾರೆ, ಯಾರ್ದು ಮನೆ ಮುರಿದಿಲ್ಲ. ಹಾಗಾಗಿ ಅದನ್ನ ನೀಟಾಗಿ ಇರು, ಇನ್ಮೇಲಂತೂ ಆಯಿತು, ಅಧಿಕಾರ ಸಿಗ್ತಾ ಯಾರಿಗೂ ತೊಂದರೆ ಕೊಡಬೇಡ ನೀವು ಅಂತ ಹೇಳಿದ್ರೆ ಅದನ್ನ 15 ದಿವಸಕ್ಕೆ ಮತ್ತೆ kagodu thimmappaನವ್ರ ಮಗಳಿಗೆ ಹೊಡೀರಿ, ಅವ್ರಿಗೆ ಜಯಂತನಿಗೆ ಹೊಡೀರಿ ಅಂತೇಳಿ ಹೇಳಿದಕ್ಕೆ ಇವು ಈ ಮೂರ್ಖರು ಇವ್ರನ್ನೆಲ್ಲ ಸರಿ ಮಾಡೋಕ್ಕಾಗಲ್ಲ ಅಂತ ನಾವು ಬೇಡ ಅಂತ ಪಾರ್ಟಿ ಬಿಟ್ಟು ಬಂದಿದ್ದು. ಅದಕ್ಕೆ ನಾವು ನಮ್ಮ ಕಾಗೋಡು ಸಾಹೇಬ್ರಿಗೆ ಹೇಳಿದ್ದೆ, ಸಾಹೇಬ್ ಗೆದ್ರೆ 15 ದಿವಸಕ್ಕೆ ನಿಮಗೆ ತೊಂದರೆ ಕೊಡ್ತಾರೆ ಅಂದರೆ 8 ದಿವಸಕ್ಕೆ ಪಾಲಿಟೆಕ್ನಿಕ್ ಕಾಲೇಜ್ನ ತೆರವುಗೊಳಿಸಿ ಅಂತ ಲೆಟರ್ ಮಾಡಿದ್ವು. ಅದು ಹಾಗೆ ನಮ್ಮ ಸಾಹೇಬರು ಹಾಲಪ್ಪನವ್ರು ಹೇಳಂಗೆ ಅದು ಇದು ಚೇಳು ಕುಡ್ಕೋದ ಅಭ್ಯಾಸ ತಗೊಂಡ್ರೆ ಹೊಳೆ ಹಚ್ಚಿ ಬಿಟ್ರೆ ಮತ್ತೆ ಕುಡಿಕೆ ಹೋಗೋದು ಅದು. ಆ ಥರದ ವ್ಯಕ್ತಿ ನಾಯಕರು ನಮ್ಮ ಹತ್ರ ಹೇಳ್ತಾರೆ. ಅದ್ರ ಜೊತೆ ಹಿಡ್ಕೊಂಡ್ರೆ ಇವರು ಅಂತಾರೆ. ಇನ್ನೊಂದು ಹೇಳಿದ್ದಾರೆ ಯಾವ್ದ ಶುಂಠಿ ಇದರಲ್ಲಿ ಅಂತ, ನೀನು ಬಂದ್ಬಿಡು, ನಾನು 25 ವರ್ಷದಿಂದ ವ್ಯವಹಾರ ಮಾಡ್ತಾ ಇದ್ದೀನಿ, ಈ ತಾಲೂಕಲ್ಲಿ ಎಲ್ಲರ ಜಿಲ್ಲೆ ಒಳಗೆ ಒಬ್ರಿಗೆ ಎಲ್ಲರೂ ಕೊಡದೈತೆ ಅಂತ ನೀವೇನಾದ್ರು ನಿಜವಾದ ಗಂಡಸಿದ್ರೆ ಎಲ್ಲಿ ಹೇಳ್ತೀರಿ? ಎಲ್ಲಿ ಸಿಗಂದೂರಿಗೋ, ಗಣಪತಿ ದೇವಸ್ಥಾನಕ್ಕೋ, ಸಾಗರ ಮಾರಿಗುಡಿಗೋ ಅಲ್ಲೇ ಹೋಗೋಣ, ಇಲ್ಲ ಧರ್ಮಸ್ಥಳಕ್ಕೆ ಹೋಗೋಣ, ಯಾರು ಕರ್ಕೊ ಬರ್ರಿ ಅಲ್ಲೇ ಕೊಟ್ಬಿಡ್ತೀನಿ ನಾನು, ನೀವು ಹೇಳಿದಷ್ಟು ಸರಿ. ನೀವು ಉದ್ದಾಪುರ ಟೋಪಿ ಹಾಕಿದ್ದೆ ಬಂದು ಅದ್ರ ಜೊತೆ ಜೊತೆಗೆ ಇದ್ದರು ಅಂತಾರೆ ಟೋಪಿ ಹಾಕಾರೆ ಬಂದಿದ್ದು ಎಲ್ಲರೂ. ಅವ್ರನ್ನ ಅದನ್ನ ಅದೇ ಚಾಳಿ. ಯಾಕಂದ್ರೆ ಹಿಂದೆ ಹೇಳೋದು ನಮ್ಮಲ್ಲಿ ಯಾರಿಗೆ ಒಬ್ರಿಗಿದ್ರೆ ಮನ್ ಮಂದಿಗೆ ಚಾಳಿ ಅಂತ, ಇವ್ರಿಗೆ ಯಾಕಂದ್ರೆ ಇವರಿಗಿರೋ ಚಾಳಿ ಅಷ್ಟು ಹಂಗೆ ಐತೆ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ನನಗೆ ಕೊಟ್ಟಂಗೆ ಎಲ್ಲರೂ ನಿಮಗೆಲ್ಲರೂ ಕೊಟ್ಬಿಡಿದ್ರೆ ನೀವು ಊರೇ ಬಿಟ್ಬಿಡ್ತೀರ. ನೀವು ಇವ್ರು ಎರಡು ಜನ ಊರೇ ಬಿಟ್ಬಿಡ್ತಿದ್ರು, ಒಂದು 10 ಕೋಟಿ ಹಾಕಿ ನನ್ನ ಸುಟ್ಟಿದ್ದ ಎಲ್ಲ ವ್ಯಾಪಾರ ಮಾಡ್ಕಿದ್ದು. ಹಾಗೆ ನಮಗೇನು ಇಲ್ಲದೆ ನಂಬಿಕೆ ಮೇಲೆ 25 ವರ್ಷದಿಂದ ನಮಗೆ ಎಷ್ಟು ಬೇಕಾದರೂ ರೈತರು ಕೊಡ್ತಾರೆ, ನಾವು ಅದನ್ನು ಮಾಡ್ತಾಯಿದ್ವಿ. ನಿಮ್ಮಂಗೆ ಟೋಪಿ ಹಾಕೋ ಕೆಲಸ ನಾವು ಮಾಡಲ್ಲ. ಇದಕ್ಕಾಗಿ ನೀವು ಬಂದ್ಬಿಟ್ಟು ನೀವು ನಿಜವಾಗ್ಲೂ ಇಲ್ಲಾಂದ್ರೆ ನೀವು ಇನ್ನು ಮುಂದೆ ಸಾರ್ವಜನಿಕರ ಎದುರುಗಡೆ ಬರಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಆಮೇಲೆ ಇನ್ನು ಮುಂದೆ ನಾನು ಏನು ಮಾಡಿದ್ರೆ ಇವ್ರಿಗೆ ಬಿಟ್ಬಿಡ್ತೀನಿ. ಇವು ಏನಾಗುತ್ತೆ ಅಂದರೆ ಈ ನಾಯಿ ಮರಿಗಳು ಕೆಲವೊಂದಿಷ್ಟು ಬಿಸ್ಕೆಟ್ ಸೈಡಿಗೆ ಹಾಕ್ತಾ ಇದೀವಿ, ನಾವು ಏನು ಮಾಡಿದ್ರು ಹೊಡೆದ್ರು ಮತ್ತೆ ವಾಪಸ್ ಬರ್ತವೆ. ಇವು ಹಂಗೆ ಇವು ಸೈಡಿಗೆ ಇವು ಹೇಳೋ ಹಂಗೆ ಇವ ಹಾಕಿದ ಕೂಡಲೇ ಏನು ಹೇಳಿದ್ರು ಅವ್ರು ಏನು ಹೇಳ್ತಾರೆ ಅದನ್ನ ಇಲ್ಲಿ ಓದಕ್ಕೆ ಬರ್ತಾರೆ. ಹಾಗಾಗಿ ನಾವು ಅದನ್ನ ಇನ್ಮೇಲೆ ಹೇಳಲ್ಲ. ನಿಮಗೆ ನಾನು ರೆಡಿ ಇದ್ದೀನಿ, ಯಾವ ದೇವಸ್ಥಾನದಲ್ಲಿ ಬಂದರೂ ನಾನು ಇಷ್ಟೆಲ್ಲ ಆಸ್ತಿ ಮನೆ ಮಾಡಿರೋದು, ಇದೆಲ್ಲ ಮಾಡಿರೋದು ನಾನು ಪ್ರಾಮಾಣಿಕ ಕೃಷಿಯಿಂದ ಮಾಡಿರೋದೇ ನಾನು ಮಾಡಿದ್ದೀನಿ ಅಂತ ಪ್ರಮಾಣ ಮಾಡ್ತೀನಿ. ನೀವು ಹೆಂಗಾರ ಬರ್ರಿ, ಇಲ್ಲಪ್ಪ ನಾನು ಈ ಕ್ಷಣದಲ್ಲೂ ಆಸ್ತಿ ಮಾಡಿದ್ದು ಹಿಂದೂ ಮಾಡಿರೋದು ನಾನು ಪ್ರಾಮಾಣಿಕ ದುಡ್ಡಿದೆ, ಭ್ರಷ್ಟಾಚಾರ ದುಡ್ಡಲ್ಲ, ಯಾರ ದುಡ್ಡು ಹೊಡೆದಲ್ಲ, ನಾನು ಯಾವುದರಿಂದ ಮೂಲ ದುಡಿಮೆ ಬಂದೈತೆ ಅಂತ ಹೇಳಿ ನಾನು ಪ್ರಮಾಣ ಮಾಡಿ ನನಗೆ ನಾನು ಮಾಡಕ್ಕೆ ತಯಾರಿದ್ದೀನಲ್ಲ. ಇಲ್ಲ ಅಂದರೆ ನಿಮಗೆ ಇದು ಬಂದಿಲ್ಲ ಅಂದರೆ ಈ ಸಿಗಂದೂರು ಗಣಪತಿ ಇದು ಮಾರಿಗುಡಿ ಮೇಲೆ ದೇವ್ರ ಮೇಲೆ ಬಿಡ್ತೀನಿ, ನಿಮ್ಮ ದೇವ್ರು ನೋಡ್ಕೊಳ್ಳಿ ಅಂತೇಳಿ ಇನ್ನು ಮುಂದೆ. ಯಾಕೆಂದರೆ ಹೇಳೋಕ್ಕೆ ಒಂದು ಜ್ಞಾನ ಬೇಕು, ಆಮೇಲೆ ಒಂದು ಆತ್ಮಸಾಕ್ಷಿ ಬೇಕು. ನೀವು ಇಡೀ ತಾಲೂಕಲ್ಲಿ ಭ್ರಷ್ಟಾಚಾರ ಮಾಡಿ ಹೊಡೆದು ಈಗ ನಮಗೆ ಬಂದು ಹಾಗೆ ಹೀಗೆ ಅಂತ ಎಚ್ಚರಿಕೆ ಕೊಡ್ತೀರಾ? ನಿಮ್ಮಂಥನ್ನೆಲ್ಲ ಭಾಳ ಜನ ಕಂಡು ನೋಡಿದ್ದೀನಿ, ಇಲ್ಲೆಲ್ಲ ನಾನು ಎಂಥವ್ರು ಬೇಕು ಬೇಕಾದ್ರೆ ನೋಡಿ ಬಂದಿದ್ದೀನಿ, ಅದನ್ನೆಲ್ಲ ಮೆಟ್ ನಿಂತೆ ರಾಜಕಾರಣಕ್ಕೆ ಬಂದಿರೋದು. ಆದರೆ ನಾವು ಪ್ರಾಮಾಣಿಕವಾಗಿ ರಾಜಕಾರಣಕ್ಕೆ ಬಂದಿರೋದು, ಪ್ರಾಮಾಣಿಕವಾಗಿ ದುಡಿಮೆ ಮಾಡಿ ಅದರಲ್ಲಿ ಎಲ್ಲ ಸಹಕಾರ ಕೊಟ್ಟು ಜನ ನನ್ನ ಲೀಡ್ರು ಅಂತ ಒಪ್ಪಿಂದು ನಾಯಕರು ಮಾಡಿದ್ರು ಬಿಟ್ರೆ ನಿಮ್ಮಂಗೆ ಯಾವುದೋ ಅಲೆ ಒಳಗೆ ಬಂದರಲ್ಲ. ಹಾಗಾಗಿ ಅದನ್ನೆಲ್ಲ ಬಿಡ್ರಿ. ಇನ್ನು ಮುಂದೆ ಶಾಸಕರು ನಾವು ಹೇಳೋದು ನಿಮಗೊಂದು ವೇಳೆ ಅದು ಆಗಬಾರ್ದು, ನನಗೆ ಯಾರು ಹೇಳಬಾರ್ದು ಅಂದ್ರೆ ನೀವು ಆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ. ನಿಮಗೆ ನನಗೆ ಆ ಹುದ್ದೆಗೆ ಜವಾಬ್ದಾರಿ ಐತಿ, ನನಗೆ ಯಾರು ಹೇಳಬಾರ್ದು ಅಂದ್ರೆ ಇಲ್ಲ ರಾಜೀನಾಮೆ ಕೊಡಿ. ನಿಮಗೆ ಯಾಕೆ ಬೇಕು ಆ ಹುದ್ದೆ? ಆ ಹುದ್ದೆಯಲ್ಲಿ ಇದ್ದಕ್ಕೆ ನಾವು ಅಷ್ಟೇ ಹೇಳ್ತೀವಿ. ಗೋಪಾಲಕೃಷ್ಣ ಬೇಲೂರು ಅಂತಲ್ಲ, ಆ ಪ್ಲೇಸಲ್ಲಿ ನಾಳೆ ಬೆಳಿಗ್ಗೆ ಹಾಲಪ್ಪನವ್ರು ಇದ್ರು ವಿರೋಧ ಪಕ್ಷದವ್ರು ಅದನ್ನೇ ಕೇಳ್ತಾರೆ, ನಾಳೆ ಬೆಳಿಗ್ಗೆ ನಾನಿದ್ರು ಅದನ್ನೇ ಕೇಳ್ತಾರೆ. ಏನು ಕೇಳ್ತಾರೆ? ಈ ತಾಲೂಕಿನ ಸಮಸ್ಯೆಗಳನ್ನ ಬಗೆಹರಿಸ್ರಿ, ನೀವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ರಿ ಅಂತ. ಅದನ್ನ ನಾವು ಯಾರು ಹೇಳ್ಬಾರ್ದು ಅಂತ ನಿಮ್ಮ ಹಿಂದ್ಗಡೆ ಲೂಟಿಕೋರನ್ನು ಕಳಿಸಿ ಎಚ್ಚರಿಕೆ ಕೊಡ್ಸೋದಲ್ಲ. ಅದನ್ನ ಇಲ್ಲ ಹೌದು ಈ ಥರ ಹಿಂಗಿದೆ, ಈ ಥರ ಹಿಂಗಿದೆ, ಮುಂದಿನ ತಿಂಗಳಲ್ಲಿ ಬಗೆಹರಿಬೋದು ಅಂತ ಅದು ಸಾರ್ವಜನಿಕರಿಗೆ ಹೇಳ್ರಿ. ನನಗೆ ಹೇಳೋದು ಬೇಡ, ಸಾರ್ವಜನಿಕರಿಗೆ ಹೇಳ್ರಿ. ನಾವು ಹೇಳಿರೋದು ಸಾರ್ವಜನಿಕರ ಸಮಸ್ಯೆನ, ನನ್ನ ಸಮಸ್ಯೆನ ಹೇಳಿಲ್ಲ. ಅದನ್ನ ನೀವು ವೈಯಕ್ತಿಕವಾಗಿ ಬಂದು ಬ್ಯಾಡದ್ ಹೇಳ್ತಿರಲ್ಲ, ಆಯ್ತು ನಾವು ಮಾಡಿದ್ರೆ ಅಥವಾ ನಾನು ಯಾರು ಯಾರು ತಪ್ಪು ಮಾಡಿದ್ರೆ ಹೇಳ್ರಿ, ನಾವು ಅದನ್ನ ಸರಿಪಡಿಸೋಕೆ ನಾವು ತಯಾರದು. ಆದ್ರೆ ಮಾಡೋದು ನೀವು ಅನಾಚಾರ, ಇಲ್ಲಿ ಬೇರೆಯವರಿಗೆ ಹೇಳಿದ್ರೆ ಆಚಾರನ. ಅದಕ್ಕಾಗಿ ನೀವು ನಿಮಗೆ ನಿಭಾಯಿಸಕ್ಕೆ ಆಗಿಲ್ಲ ಅಂದ್ರೆ ಅವ್ರ ಅಭಿಮಾನಿಗಳು ಹೇಳ್ದ ಅವನು ಯಾರ ಲೂಟಿಕೋರ ಇಲ್ಲ ನಾವು ಅಭಿಮಾನಿಗಳು, ನಿನ್ನ ಅಭಿಮಾನ ಇದ್ರೆ ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಅವ್ರು ಒಟ್ಟಿಗೆ ನನಗೇನು, ನಾನು ನಿನ್ನ ಅಭಿಮಾನ ಇರ್ಬೋದು, ಈ ತಾಲೂಕಿನಲ್ಲೆಲ್ಲರೂ ನಿಮ್ಮ ಶಾಸಕರ ಅಭಿಮಾನಿಗಳಲ್ಲ, ಎಲ್ಲರೂ ಅಲ್ಲ. ಅದಕ್ಕೆ ಈ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಹೋರಾಟಗಾರರು ಇದ್ದಾರೆ, ಚಿಂತನೆ ಮಾಡಿದಂತಾರೆ ಇದ್ದಾರೆ, ಅಭಿವೃದ್ಧಿ ಮಾಡಿದವರು ಇದ್ದಾರೆ, ಅವ್ರ ಜೊತೆಗೆ ನಾವು ಇದ್ದೀವಿ. ಹಾಗಾಗಿ ಅದು ಬಿಟ್ಟು ನೀವು ನಮ್ಮ ಶಾಸಕರಿಗೆ ಹೇಳಲೇಬಾರ್ದು ಅಂತ ಹೇಳಕ್ ನೀನು ಯಾರು? ಈ ತಾಲೂಕಿನ ಈ ವಿಧಾನಸಭಾ ಕ್ಷೇತ್ರದ ನಾನೊಬ್ಬ ಮತದಾರ ನಾನು, ಆಯ್ತಾ? ಹಾಗಾಗಿ ನಾನು ಕೇಳೋ ಹಕ್ಕಿದೆ, ನಾನು ಕೇಳ್ತೀನಿ ಅದನ್ನ. ನೀವು ನಾಳೆ ಬೆಳಿಗ್ಗೆ ಮಾಜಿ ಆದ್ಮೇಲೆ ಕೇಳಲ್ಲ, ನಿಮಗೆ 2028ಕ್ಕೆ ನಿಮ್ಮನ್ನು ಓಡಿಸೋ ಕಾಲ ಬಂದಿದೆ, ಓಡಿಸ್ತಾರೆ. ಕಾಂಗ್ರೆಸ್ ಪಕ್ಷದವ್ರನ್ನ ಕೇಳ್ರಿ, ಆ ಕಡೆ ಈ ಕಡೆ ಪಕ್ಕ ನೀನೇ ಪ್ರೆಸ್ ಮೀಟ್ ಕೂತಿದ್ರಲ್ಲ ನಿಮ್ಮ ಜೊತೆಗೆ, ಅವ್ರನ್ನ ಕೇಳ್ರಿ, ಅವ್ರು ಏನಂತಾರೆ ಪ್ರೆಸ್ ಮೀಟ್ ಆದ ಕೂಡಲೇ ಏನು ಹೇಳಿದ್ದಾರೆ ಅಂತೇಳಿ. ಹಾಗಾಗಿ ಈ ಥರದವೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ನೀಟಾಗಿ ಜವಾಬ್ದಾರಿಯಿಂದ ನಿಭಾಯಿಸಿದ್ರೆ ಒಳ್ಳೆಯದು. ಈ ರೀತಿ ಎಚ್ಚರಿಕೆ ಕೊಡೋದು, ಕೈ ಮಾಡೋದು, ಬಾಯಿ ಮಾಡೋದು ಇವೆಲ್ಲವೂ ಬಿಟ್ಟು ಬಿಡೋಕೆ ಇಲ್ಲಿ ನಡೆಯಲ್ಲ, ಆಯ್ತಾ? ನಾನು ಶಾಸಕರಿಗೆ ಹೇಳೋದೇನು ಅಂದರೆ, ನಾವು ಇನ್ನು ಮುಂದೆ ನೀವು ಹೇಳ್ಕೊಳ್ಳಿ ನಾವು ಸುಮ್ಮನಾಗಲ್ಲ. ಈ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಾವೆಲ್ಲರೂ ಧ್ವನಿ ಎತ್ತ ಅಂತಾರೆ, ಎಲ್ಲರೂ ಧ್ವನಿ ಎತ್ತ ಅಂತಾರೆ. ನಿಮ್ಮ ವಿರುದ್ಧ ಸಂದರ್ಭ ಬಂದರೆ ಭ್ರಷ್ಟಾಚಾರದ ವಿರುದ್ಧ, ನಿಮ್ಮ ದಬ್ಬಾಳಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡೋರೆ, ಆಯ್ತಾ? ನಿಮ್ಮ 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 ದಬ್ಬಾಳಿಕೆ, ನಿಮ್ಮ ಈ ಅಧಿಕಾರದ ದುರಹಂಕಾರ, ಈ ಭ್ರಷ್ಟಾಚಾರದ ದುಡ್ಡಿನ ಮದ, ಇವು ಎಷ್ಟು ದಿವಸ ನಿಮ್ಗೆ ನಡೀತದೆ ನಾವು ನೋಡ್ತೀವಿ, ಹೋರಾಟ ಮಾಡಿ ಅದನ್ನು ಸಾರ್ವಜನಿಕರಿಗೆ ಮೂಡಿಸೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ದಿನ ನಮ್ಮ ಎಲ್ಲ ನಮ್ಮ ಪ್ರಾಧಿಕಾರ ಅಂತ ಇದೆ. ಹಾಲಪ್ಪನವರು ಪಾಪ ನಮ್ಮ ಅವರು ಶಾಸಕರಾಗಿದ್ದಾಗ shivamogga ಕ್ಕೆ ಹೋಗ್ತಾರೆ, ಸಾಗರ ಟೌನವರು ಸುಮ್ಮನೆ ಅಲ್ದಾಡ್ತಾರೆ ಅಂತೇಳಿ ಅಲ್ಲಿ ಅನುಕೂಲ ಆಗಲಿ ಅಂತೇಳಿ ಸಾಗರಕ್ಕೊಂದು ಪ್ರಾಧಿಕಾರ ತಂದು ಯಾವುದು ನಗರಾಭಿವೃದ್ಧಿ ಯೋಜನೆ, ಈ ಲೇಔಟ್ಗಳೆಲ್ಲ ಅಲ್ಲೇ ಅಪ್ರೂವ್ ಕೊಡ ಅಂತೇಳಿ. ಆದರೆ ಇಡೀ ಸ್ಟೇಟಲ್ಲಿ ಎಲ್ಲೂ ಶಾಸಕರು ಅದಕ್ಕೆ ಅಧ್ಯಕ್ಷರಾಗಲೇ ಇಲ್ಲ. ಸಾಗರ ಮಾತ್ರ ಶಾಸಕರೇ ಅಧ್ಯಕ್ಷರನ್ನ ಅಂತ ಹಾಕಿ ಬಂದು ಅದಕ್ಕೆ ಮೆಂಬರ್ಗಳನ್ನ ಯಾರು ಹಾಕಿದ್ದಾರೆ? ಪಾಪ ಲಾಯರ್ ಸುರೇಶ್ ಬಾಬು ಇದ್ದಾರೆ, ಅವ್ರ ಪಾಡಿಗೆ ಅವ್ರು ಕೋರ್ಟ್ ಮುಗಿಸಿದ್ದಾರೆ. ಇದನ್ನ ಇವನಿಗೆ ಸಂಬಂಧನೇ ಇಲ್ಲ. ಯಾರು ಈ ಲೂಟಿ ಕೋರದನಲ್ಲ, ಈ ಲೂಟಿ ಕೋರ್ಗೆ ಅಲ್ಲಿ ಸಂಬಂಧನೇ ಇಲ್ಲ ನಗರದಲ್ಲಿ. ಅಲ್ಲಿ ಅವ್ರನ್ನ ಯಾರನ್ನ ಹಾಕ್ಬೇಕು? ನಗರದಲ್ಲಿ ಇದ್ದಂಥವ್ರು ಮಾತ್ರ ಸಂಬಂಧಪಟ್ಟವ್ರನ್ನ ಹಾಕ್ಬೇಕು. ಇವನ್ದಿರೋದು ಲಾವಗೆರೆಯಲ್ಲಿ ಊರು, ಅವ್ನು ಹಾಕಿದಿರೋದು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಡೈರೆಕ್ಟರ್. ಯಾವ್ದಕ್ಕಾಗಿ? ಹಣ ಹೊಡೆಯೋಕ್ಕೆ. ಈಗ ಸುಮಾರು ಇವ್ರು ಬಂದ್ಮೇಲೆ 2.5 ವರ್ಷ ಆಯ್ತು. ಎಷ್ಟು ಮೀಟಿಂಗ್ ಮಾಡಿದ್ದಾರೆ? ಸುಮಾರು 50-52 ಫೈಲ್ಗಳಿದ್ದಾವೆ. ಅದಕ್ಕೆ ಮೊನ್ನೆ ಮೀಟಿಂಗ್ ಮಾಡಿ ಯಾರು ಅದನ್ನ ಇವ್ರ ಹತ್ರ ಬಂದು ಸರಿ ಮಾಡ್ಕೊಂಡು ಹೋಗಿದ್ದಾರೆ, ಕಮಿಟ್ಮೆಂಟ್ ಮಾಡಿದ್ದಾರೆ, ಅಂತರಿಗೆ 8-10 ಫೈಲ್ ಮಾತ್ರ ಮಾಡಿದ್ದಾರೆ. ಈ ಈ ಈ 8-10 ಯಾಕೆ ಏನು ಪ್ರಾಬ್ಲಮ್ ಆಯ್ತು? ಅಷ್ಟಕ್ಕೆ ಯಾಕೆ ಮಂಜೂರಾತಿ ಕೊಟ್ಟಿಲ್ಲ ಇವರು? 8-10ಕ್ಕೆ ಮಾತ್ರ ಯಾಕೆ ಮಂಜೂರಾತಿಗೆ ಕೊಟ್ಟರು? ಉಳ್ದವು ಯಾಕೆ ಪೆಂಡಿಂಗ್ ಇಟ್ಟರು ಇವರು ಇದನ್ನ? ಯಾಕೆಂದ್ರೆ ಅದರಲ್ಲಿ ಪಾಲ್ದಾರ ಇವನು ಇದರಲ್ಲಿ ಇದ್ದಾನೆ. ಇವನು ಇದೇ ಒಂದು 6 ತಿಂಗಳು ವರ್ಷದಿಂದ ಈಗ ಏನು ಇವನು ನಿನ್ನೆ ಬಂದು ಇಲ್ಲಿ ಹೇಳೋದ್ನಲ್ಲ, ಅವ್ರು ಬರ್ಕೊಟ್ಟಿದ್ದ ಸ್ಟೇಟ್ಮೆಂಟ್ ಓದೋದ್ನಲ್ಲ, ಅವ ಗೋಪಾಲ್ ಕೃಷ್ಣ ಮುಂದಿನ ಸರಿ ಸೋಲ್ಸೋದೇ ನನ್ನ ಗುರಿ ಅಂತ ಹೇಳಿ ಹೇಳ್ತಾ ಓಡಾಡ್ದವ. ಈ ಮೊನ್ನೆ ಎಲ್ಲ ಪ್ರಾಧಿಕಾರದ ಮೀಟಿಂಗ್ ಮಾಡ್ಯಾರೇನ ಇಲ್ಲ, ಸ್ವಲ್ಪ ಇವನಿಗೂ ಬಂದಿದೆ, ಸ್ವಲ್ಪ ಒಂದು 10-15 ಲಕ್ಷ ಬಂದಿದೆ ಅಂತ ನಮಗೂ ಇದೆ ಇದಕ್ಕೆ. ಅದಕ್ಕಾಗಿ ಈಗ ಆ ಹುಮ್ಮಸ್ಸಲ್ಲಿ ಬಂದು ನಿನ್ನೆ ಅವ್ರು ಬರ್ಕೊಡೋದು ಇಲ್ಲಿ ಬಂದು ಓದಿ ಹೋಗ್ಯಾನ ಅಷ್ಟೇ. ಹಾಗಾಗಿ ಈ ರೀತಿಯ ಭ್ರಷ್ಟಾಚಾರದಲ್ಲಿ ಮುಳುಗಿ ನೀವು ಇದ್ದರಿಗೆಲ್ಲ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ತಿಮ್ಮಪ್ಪನವ್ರು ಈ ಕ್ಷೇತ್ರನ ಆಡಳಿತ ಮಾಡಿದ್ದಾರೆ, ಹಾಲಪ್ಪನರಂತರ 5 ವರ್ಷ ಆಡಳಿತ ಮಾಡಿ ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಈ ರೀತಿಯ ಭ್ರಷ್ಟರೆಲ್ಲ ಹೇಳೋಂಥ ಅವಶ್ಯಕತೆ ಇಲ್ಲ. ಅದು ನನ್ನ ಹೆಸರು ಹೇಳೋಕ್ಕಂತ ಇವನಿಗೆ ಯೋಗ್ಯತೆನೇ ಇಲ್ಲ. ನಾನು ಈ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ 5 ವರ್ಷ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ ನಾನು ಈ ಕ್ಷೇತ್ರದ ಕೆಲಸ ಮಾಡಿ ಅಭಿವೃದ್ಧಿ ಮಾಡಿದ್ದೀನಿ. ಹಾಗಾಗಿ ನಾನು ಕಾಂಗ್ರೆಸ್ಸಲ್ಲಿ ಇದ್ರೂ kagodu thimmappaನವರು ಇಡೀ ಅನಂತಪುರ ಹೋಬಳಿ ಅಂತ ಬಂದಾಗ ಇಲ್ಲಿ ನನಗೆ ನನ್ನ ಜೊತೆ ಸಹಕಾರ ಕೊಡ್ತಿದ್ರು. ನಾನು ಸಹ ಪಾರ್ಟಿನ ಅಷ್ಟೇ ಸಂಘಟನೆ ಮಾಡಿದೆ. ಈಗಲೂ ಅಷ್ಟೇ BJP ಬಂದಿದ್ದೀನಿ, ನನಗೆ BJPಯವರು ನಮಗೆ ಹಾಲಪ್ಪನವರು ಇರ್ಬೋದು, ಮೇಘರಾಜ್ ಅವರು ಅಥವಾ ಪಾರ್ಟಿ ಎಲ್ಲ ಪ್ರಮುಖರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ಸ್ಥಳೀಯವಾಗಿ ಸಹ ಎಲ್ಲರೂ ಸಹ ನಮಗೆ ಸಂಘಟನೆಗೆ ಸಹಕಾರ ಕೊಡ್ತಾರೆ. ಯಾವಾಗ ಏನು ಹೇಳಿದ್ರು ಸಹ ನಮಗೆ ಸಹಕಾರ, ಪಾರ್ಟಿ ಸಂಘಟನೆ ದೃಷ್ಟಿಯಿಂದ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸೋಕೆ ಹೋರಾಟಕ್ಕೆ ಹೇಳಿದರೆ ತಕ್ಷಣವೇ ಬರ್ತಾರೆ, ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಸಂಘಟನೆ ಮಾಡ್ಕೊಂಡು ಬಂದ ನಾನು ಕೈಯಿಂದ ಹಾಕಿ ಆಮೇಲೆ ಸಾರ್ವಜನಿಕವಾಗಿ ಪಕ್ಷಾತೀತವಾಗಿ ಒಂದಿಷ್ಟು ಸಾರ್ವಜನಿಕ ಸಮಸ್ಯೆಗಳನ್ನು ಪರವಾಗಿ ಹೋರಾಟ ಮಾಡಿ ಬಂದಂಥವ್ರು. ನಿಮಗೆ ದುಡ್ಡಿಗೋಸ್ಕರ, ಭ್ರಷ್ಟಾಚಾರಕ್ಕಾಗಿ, ವರ್ಗಾವಣೆಗೋಸ್ಕರ ಬೇಕು ಅಂತ ಬಂದವನಲ್ಲ. ಇವಾಗ ಸಬ್ ಇನ್ಸ್ಪೆಕ್ಟ್ರು ಆ ಕಂಬಳಿ ಅಂತ ಇದ್ರಲ್ಲ, ಯಾಕೆ ಹಾಗೆ ಹೋದ್ರು? ನಿಮ್ಮ ಯೋಗ್ಯತೆ ಗೊತ್ತಿಲ್ವಾ ಇಲ್ಲಿ? ಅವನೇನು ಹೇಳಿದ್ರು ಪಾಪ ಅವರು, ಅವ್ನಿಗೆ ಎಷ್ಟು ದುಡ್ಡು ಕೇಳಿದ್ರಿ? ಅವ್ನು ತಗೋಬೇಕಾದ್ರೆ ಎಷ್ಟು ಆಗಿತ್ತು? ಆಮೇಲೆ ಯಾರ ಜನರ ಮೇಲೆ ಎಷ್ಟು ಕೇಸ್ ಹಾಕ್ಬೇಕು ಅಂತೇಳಿ ನೀವು ಎಷ್ಟು ಪ್ರೆಷರ್ ಹಾಕ್ತೀರಿ? ಬಡ ಅಧಿಕಾರಿಗಳಿಗೆ ತಹಸೀಲ್ದಾರಿಂದ ಹಿಡಿದು ಪೊಲೀಸ್ ಇಲಾಖೆಯಿಂದ ಎಷ್ಟು ಬರ್ಬೇಕಾದ್ರೆ ಅವ್ರಿಗೆ ಕಂಡೀಷನ್ ಹಾಕಿ ಬರ್ತೀರಿ. ವಿರೋಧ ಪಕ್ಷದವರಿಗೆ ನಾನು ಹೇಳಿದ್ರೆ ಕೇಸ್ ಹಾಕ್ಲೇಬೇಕು ನೀನು ಅಂತೇಳಿ, ಈಗ ಕಲ್ಪನೆ ಇರ್ಬೋದು, ಮಳದರಿಗೆ ಇರ್ಬೋದು, ಅಥವಾ ರಾಜಕೀಯ ಪ್ರಮುಖರಿಗೆ ಇರ್ಬೋದು, ಈ ರೀತಿಯ ಕಂಡೀಷನ್ ಮಾಡ್ಕೊಂಡು ಬಂದ್ಮೇಲೆ ಇಲ್ಲಿ ಏನ್ ಮಾಡ್ತಾರೆ ಅವರು? ಪಾಪ ನಾವೆಲ್ಲ ಹೇಳಿದಾಗ ಸಾರ್ವಜನಿಕ ಸಮಸ್ಯೆಗಳ ಪರವಾಗಿ ನಾವು ಹೇಳ್ತು, ಅವಾಗ ಅನಿವಾರ್ಯ ಅವ್ರು ಅದನ್ನ ಸಾಲ್ವ್ ಮಾಡಲೇಬೇಕು. ಇವ್ರು ಹೇಳೋದು ಹಂಗಲ್ಲ, ಅಶಾಂತಿ ಸೃಷ್ಟಿ ಆಗದೆ ಏನ್ ಬೇಕು ಅದನ್ನ ಮಾಡ್ತಾರೆ. ಅದ್ರ ಜೊತೆಗೆ ಸರಿ ಇರಲಿ ತಪ್ಪಿರಲಿ ಅವ್ರು ಹೇಳಿದ್ನ ಮಾಡ್ಬೇಕು ಅಂತ. ಹಾಗಾಗಿ ಪೊಲೀಸ್ ಇಲಾಖೆ ಆಗಲಿ ಅಥವಾ ಯಾವ ಇಲಾಖೆ ಆಗಲಿ ನಿಮ್ಮ ಮಾತು ಕೇಳ್ತಾರೆ. ಎಲ್ಲೋ ಒಂದು ಕಡೆ ನ್ಯಾಯಿಕವಾಗಿ ಸಾರ್ವಜನಿಕರ ಸಮಸ್ಯೆ ಸಾಲ್ವ್ ಆಗಬೇಕು, ಈ ತಾಲೂಕಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಯಾವ ರೀತಿಯ ಸಲಹೆ ಕೊಡ್ತಾರೆ ಅವ್ರ ಸಲಹೆ ತಗೊಳ್ತಾರೆ ಅಧಿಕಾರಿಗಳು. ನಿಮಗೆ ನೀವು ಹೇಳಿದ್ದೆಲ್ಲ ತಗೊಳಕ್ಕಾಗಲ್ಲ. ಈ ದಾಖಲೆ ಸೃಷ್ಟಿ ಮಾಡೋದು, ಜಾಗ ಹೊಡೆಯೋದು ಅನ್ನೋದು ಅದಕ್ಕೆಲ್ಲ ನೀವು ಹೇಳ್ಕೊಂಡು ಕೇಳ್ತಾರ. ಹಂಗಾಗಿ ಈಗ ಈ ದಾಖಲೆ ನೋಡಿದ್ರೆ, ಯಾಕಂದ್ರೆ ಈ ನಕಲಿ ದಾಖಲೆ ಸೃಷ್ಟಿಕರ್ತ ಇವ, ಅದಕ್ಕೆ ಶಾಸಕರು ಇವನ್ನ ರೈಟ್ ಹ್ಯಾಂಡ್ ಆಗಿ ಹಿಡ್ಕಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಆಲಂದೂರ ಸಾಹೇಬರ ನೇತೃತ್ವದಲ್ಲಿ, ಅವ್ರ ನಾಯಕತ್ವದಲ್ಲಿ ನಾವು ಇದೆಲ್ಲವನ್ನೂ ಕ್ರೋಢೀಕರಿಸಿ ಹೋರಾಟ ಮಾಡ್ತೇವೆ. ಈಗಾಗಲೇ ಒಂದು 30 ಎಕರೆನ ಏನೋ ಸಾಗರದಲ್ಲಿ ಒಳ್ಳೆ ಸಾಗರ ಟೌನ್ ವ್ಯಾಪ್ತಿ ಇಲ್ಲ ಅಂತ ಮಾಡಕ್ ಹೊರಟಿದ್ರಂತೆ, ಅದೇನೋ ನಿಂತಿದೆ. ಅದು ಇದೇ ತರ ಎಷ್ಟಾಗಿದೆಯಾ ಇದು ನೋಡ್ರಿ. ಈಗ ಇದನ್ನ ಮಾಹಿತಿ ಹಕ್ಕಲ್ಲಿ ಕೊಟ್ರೆ ಆ AC ಆಫೀಸಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ.
ಚಂದ್ರಶೇಖರ್ ಎಲ್ಲಿದ್ದಾರೆ ಈಗ?
ಇದು ಅಲ್ಲಿ ಆಗಿಲ್ಲ. ನಾವಲ್ಲಿ ತಿಳಿದ ಪ್ರಕಾರ ಅದು ಬಗರ್ಹುಕುಂ ಬೇರೆ ಯಾರ್ದ ಖರೀದಿ ಮಾಡಿದ್ದಾರೆ. ಖರೀದಿ ಮಾಡಿ 3-4 ವರ್ಷಕ್ಕೆ ಹೆಂಗ್ ದಾಖಲೆ ಸೃಷ್ಟಿ ಆಗ್ತಿದ್ದು ಸಾಗರದಲ್ಲಿ ಹಕ್ಕುಪತ್ರ? ಹಾಗಾಗಿ ಈ ರೀತಿಯ ಭ್ರಷ್ಟಾಚಾರ ಅಕ್ರಮಗಳನ್ನ ಮಾಡ್ಕೊಂಡು ತಮ್ಮವ ಮುಚ್ಚಾಕೊಳ್ಳೋಕ್ಕೋಸ್ಕರ ಬೇರೆ ಮೇಲೆ ಹೇಳ್ಬಾರ್ದು. ಅದಕ್ಕೆ ನಾವು ಕೇಳ್ತಾ ಇರೋದು, ಈ ತಾಲೂಕು ನಾನು ಒಬ್ಬ ಮಾಜಿ ZP member ಆಗಿ, ಈ ತಾಲೂಕಿನ ಮತದಾರರಾಗಿ, ಈ ಕ್ಷೇತ್ರದ ನೀವು ಶಾಸಕರಾಗಿದ್ದೀರಿ ಅನ್ನೋದಕ್ಕಾಗಿ ನಾವು ಶಾಸಕರು ಕೇಳ್ತೀವಿ. ನೀವು ಏನಿದ್ರು ಶಾಸಕರು ನಮಗೆ ಉತ್ತರ ಕೊಡ್ಬೇಕಷ್ಟೇ. ಯಾರ್ಯಾರ ಹಾಜ ಹೋಗೋರು ಇವನ್ನೆಲ್ಲ ಬಂದು ನಮಗೆ ಹೇಳಿಸ್ಬಾರ್ದು. ಇಲ್ಲಾಂದ್ರೆ ಆ ಪಕ್ಷದ ಅಧ್ಯಕ್ಷರಿದ್ದಾರೆ, ಇಲ್ಲಾಂದ್ರೆ ಹಿರಿಯರಿದ್ದಾರೆ, ನಮ್ಮ ಜಯಂತಣ್ಣ ಅವರಿದ್ದಾರೆ, ಅಂತರ ಹತ್ರನೆಲ್ಲ ಹೇಳಿದ್ರಿ. ಅವರಿಗೆಲ್ಲ ಹೋರಾಟಗಾರರು, ಹೋರಾಟದಿಂದ ಬಂದಂಥವ್ರು, ಅವರೆಲ್ಲ ಜನರ ಸಮಸ್ಯೆ ಬಗ್ಗೆ ಅನೇಕ ವರ್ಷಗಳಿಂದ ತಿಮ್ಮಪ್ಪನ ಜೊತೆ ಇದ್ದು ಹೋರಾಟ ಮಾಡಿ ಬಂದಂಥವ್ರು ಅಂತಾರೆ. ಯಾಕಂದ್ರೆ ನೀವು ಅಂತ ಹಿಡ್ಕರಲ್ಲ ಅವರು, ಯಾಕಂದ್ರೆ ನಿಮ್ಮ ಜೊತೆ ಇರಲ್ಲ ಅವರು, ಅವರು ಇರಲ್ಲ ಅವರು. ಯಾಕಂದ್ರೆ ನಿಮಗೂ ಅವರಿಗೂ ಟ್ಯಾಲಿನೇ ಆಗಲ್ಲ. ನಿಮ್ಮದೇ ಒಂದು ರೂಟು, ಅವ್ರದೇ ಒಂದು ರೂಟು, ಅವ್ರದ್ದು ಹೋರಾಟದ ರೂಟು, ಸಮಸ್ಯೆ ಸಾಲ್ವ್ ಮಾಡೋ ರೂಟು. ನಿಮ್ದು ಹಂಗಲ್ಲ, ಭ್ರಷ್ಟಾಚಾರದ ದುಡ್ಡು ಹೊಡೆಯೋದು, ಯಾರ್ದಾರು ವಿರೋಧ ಪಕ್ಷದವ್ರ ಮೇಲೆ ಸುಳ್ಳು ಕೇಸ್ ಹಾಕ್ಸೋಂಥ ಕೆಲಸ ನಿಮ್ಮದು. ಹಾಗಾಗಿ ನಿಮಗೂ ಅವರಿಗೂ ಆಗಲ್ಲ. ಮುಂದಿನ ಚುನಾವಣೆಯಲ್ಲಿ ಆ ಕಾಂಗ್ರೆಸ್ ಪಕ್ಷ ಕಟ್ಟಿ ಬಂದಂತರು, ತಿಮ್ಮಪ್ಪನ ಜೊತೆ ಇದ್ದಂಥವ್ರು ಎಷ್ಟು ಜನ ನಿಮ್ಮ ಜೊತೆ ಚುನಾವಣೆ ಬರ್ತಾರೆ ಅಂತ 2028ಕ್ಕೆ ಗೊತ್ತಾಗುತ್ತೆ ಅಂತ ಅವತ್ತು ನಾನು ನಿಮಗೆ ಹೇಳ್ತೀನಿ.